BBMP ಸ್ವಾಗತ.
news 9ಗೆ ಮೊದಲಿಗೆ ಮುಖ್ಯಾಂಶಗಳು.
ನೋವಿಂದ ಹೇಳ್ತಾ ಇದ್ದೀನಿ, ಕೇವಲ ನ್ಯಾಷನಲ್ ಎಜುಕೇಷನ್ ಡೇ ಮಾತ್ರ ಅಲ್ಲ, NCERT books ಅಲ್ಲಿ ಮೌಲಾನಾ ಅಬುಲ್ ಕಲಾಂ ಆಜಾದ್ರವರ ಪಾಠಗಳಿದ್ದಾಗ ಅದನ್ನೂ ಸಹ NCERTನಿಂದ ತೆಗೆದಿದ್ದು ಸಹ ನಾವು ನೋಡಿದ್ದೇವೆ. ಒಂದಂತೂ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ಈ ರಾಷ್ಟ್ರದ ಪ್ರಧಾನಮಂತ್ರಿಗಳು ಜವಾಹರ್ಲಾಲ್ ನೆಹರೂರವರು, ಇವರು ನಿಧನ ಆದ ಮೇಲೆ ಅವ್ರನ್ನ ಶ್ರದ್ಧಾಂಜಲಿ ಕೊಡ್ಲಿಕ್ಕೆ ಹೋಗ್ತಾರೆ. ಅಲ್ಲಿ ಬಾರಿ ನೋವಿಂದ ಇವತ್ತಿನ ದಿವಸ ನಾನು ಯಾರ ಜೊತೆಗೆ ಸಮಾಲೋಚನೆ ಮಾಡಲಿ, ನಾನು ಯಾರ ಜೊತೆಗೆ ಚರ್ಚೆ ಮಾಡಲಿ, ಈ ದೇಶದಲ್ಲಿ ಆಗು ಹೋಗುಗಳ ಬಗ್ಗೆ ಕೇವಲ ನಾನು ಮೌಲಾನಾ ಅವ್ರ ಜೊತೆಗೆ ಯಾವಾಗಲೂ ಸಹ ಚರ್ಚೆ ಮಾಡೋದಕ್ಕೆ ಅವಕಾಶ ಮಾಡಿಕೊಂಡಿದ್ದೆ. ಅವರ ಒಂದು ನೇತೃತ್ವದಲ್ಲಿ ಎಲ್ಲ ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಅಂಥ ವ್ಯಕ್ತಿ ಇವತ್ತಿನ ದಿವಸ ನನ್ನ ಜೊತೆಯಲ್ಲಿ ಇಲ್ಲ, ನಮ್ಮ ಸಂಪುಟದಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಬಾರಿ ನೋವಿಂದ ಹೇಳೋದನ್ನು ಸಹ ನಾವು ಪತ್ರಿಕೆಗಳಲ್ಲಿ ನೋಡಿದ್ದೇವೆ, ಬುಕ್ಸ್ಗಳೆಲ್ಲ ತಿಳ್ಕೊಂಡಿದ್ದೇವೆ. ಅಂಥ ಮಹಾನ್ ವ್ಯಕ್ತಿ, ಈಗಾಗಲೇ ನಾರಾಯಣರವರು ಹೇಳಿದರು, ಕೇವಲ 16 ವರ್ಷ, 15-16 ವರ್ಷದಲ್ಲಿ ಅಲ್ ಹಿಲಾಲ್ ಅಂತ ಹೇಳ್ಬಿಟ್ಟು ಒಂದು ಪತ್ರಿಕೆ ಕಲ್ಕಟ್ಟಾನಿಂದ ಪ್ರಾರಂಭ ಮಾಡ್ತಾರೆ. ಅಲ್ ಹಿಲಾಲ್ ಅಂತ ಹೇಳಿ ಒಂದು ಪತ್ರಿಕೆ, ಉರ್ದು ಪತ್ರಿಕೆ ಕಲ್ಕಟ್ಟಾಲಿಂದ ಪ್ರಾರಂಭ ಮಾಡ್ತಾರೆ. ಆ ಪತ್ರಿಕೆಗಳಲ್ಲಿ ಬ್ರಿಟಿಷ್ ವಿರೋಧವಾಗಿ ನಾವು ಗುಲಾಮ್ ಮಂಗರಿ ಮಾಡ್ಲಿಕ್ಕೆ ತಯಾರಾಗಿಲ್ಲ, ನಾವು ಆಜಾದ್ ಆಗಬೇಕು ಅಂಥೇಳಿ ಒಂದು ಸತತವಾಗಿ ಆ ಪತ್ರಿಕೆಗಳಲ್ಲಿ ಆರ್ಟಿಕಲ್ಸ್ ಬರ್ಕೊಂಡು ಬರ್ಬೇಕಾದ್ರೆ ಬ್ರಿಟಿಷ್ನವ್ರು ನೋಡಿ ಅವ್ರಿಗೆ ಆ ಪತ್ರಿಕೆಯನ್ನು ಬ್ಯಾನ್ ಮಾಡ್ತಾರೆ. ಅದು ಬ್ಯಾನ್ ಮಾಡಿದ ಮೇಲೆ ಅವರು ಬಿಡೋದಿಲ್ಲ. ಮತ್ತೆ ಅಲ್ ಬಲಾಗ್ ಅಂತ ಹೇಳ್ಬಿಟ್ಟು ಇನ್ನೊಂದು ಪತ್ರಿಕೆ ಪ್ರಾರಂಭ ಮಾಡ್ತಾರೆ. ಅಲ್ ಬಲಾಗ್ ಅಂತ ಹೇಳ್ಬಿಟ್ಟು ಇನ್ನೊಂದು ಪತ್ರಿಕೆ ಪ್ರಾರಂಭ ಮಾಡ್ತಾರೆ. ಅದರಲ್ಲೂ ಸಹ ಅದೇ ದಾಟಿಯಲ್ಲಿ ಬರವಣಿಗೆಲ್ಲ ಬಂದಾಗ ಅವ್ರಿಗೆ ಅರೆಸ್ಟ್ ಮಾಡಿ ಜೈಲಲ್ಲಿ ಹಾಕ್ತಾರೆ. ಈ ರಾಷ್ಟ್ರದಲ್ಲಿ ನನಗೆ ತಿಳಿದ ಹಾಗೆ ನಮ್ಮ ಸ್ವತಂತ್ರಕ್ಕೆ ಹೋರಾಟವನ್ನು ಮಾಡ್ತಕ್ಕಂಥ ಮಹಾನ್ ವ್ಯಕ್ತಿಗಳ ಬಗ್ಗೆ ನೋಡಿದಾಗ 10 ವರ್ಷ, 11 ವರ್ಷ, 12 ವರ್ಷ ಜೈಲಲ್ಲಿ ಯಾರಪ್ಪ ಇದ್ರು ಅಂತ ನೋಡಿದಾಗ ಆ ಪಟ್ಟಿಯಲ್ಲಿ 2ನೇ, 3ನೇ, 4ನೇ ಹೆಸರು ಮೌಲಾನಾ ಅಬುಲ್ ಕಲಾಂ ಆಜಾದ್ರವರು ಸಹ ಬರ್ತದೆ. ಜವಾಹರ್ಲಾಲ್ ನೆಹರು ಸಹ ಸುಮಾರು ಕೆಲವರು 13 ವರ್ಷ ಅಂತ ಹೇಳ್ತಾರೆ, ಕೆಲವರು 14 ವರ್ಷ ಅಂತ ಹೇಳ್ತಾರೆ. ಅದೇ ರೀತಿ ಮೌಲಾನಾ ಅಬುಲ್ ಕಲಾಂ ಆಜಾದ್ರವರು ಸಹ 11 ವರ್ಷಗಳ ಕಾಲ ಜೈಲಲ್ಲಿದ್ದರು.
ಮತ್ತೆ ನಾವು ಸ್ವತಂತ್ರದ ಹೋರಾಟದಲ್ಲಿ ಈಗಾಗಲೇ ನಾರಾಯಣರವರು ಹೇಳಿದ್ದಾರೆ, ಅದರ ಬಗ್ಗೆ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಅವರ ಒಂದು ಚಿಂತನೆ ಯಾವ ರೀತಿ ಇತ್ತು ಅಂತ ಹೇಳಿದಾಗ, ಈ ಸಂಸ್ಥೆಗಳು ಎಲ್ಲ ಪ್ರಾರಂಭ ಮಾಡಿದಾಗ ಅದನ್ನು ನೋಡಿದ್ರೆ ಅವ್ರ ಚಿಂತನೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಳ್ಬೋದು. ಒಂದು ಕಡೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಆಗಿರ್ಬೋದು, ಒಂದು ಕಡೆ ಅಗ್ರಿಕಲ್ಚರಲ್ ರಿಸರ್ಚ್ ಸೆಂಟರ್ಸ್ ಆಗಿರ್ಬೋದು, ಮೆಡಿಕಲ್ ರಿಸರ್ಚ್ ಸೆಂಟರ್ಸ್ ಆಗಿರ್ಬೋದು, ಕಲ್ಚರಲ್ ಸೆಂಟರ್ಸ್ ಆಗಿರ್ಬೋದು, ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥ, ಈ ದೇಶಕ್ಕೆ ಒಂದು ಸಮಾನತೆಯಿಂದ ತಗೊಂಡು ಹೋಗಬೇಕು, ಈ ದೇಶ ಒಂದು ಶಾಂತಿಯ ತೋಟ ಆಗಬೇಕು ಅಂಥೇಳಿ ಆ ಒಂದು ಮಿಷನ್ ಇಟ್ಕೊಂಡು ಆ ದಾರಿಯಲ್ಲಿ ಆ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥ ಒಂದು ಮಹಾನ್ ವ್ಯಕ್ತಿ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅಂತ ಹೇಳ್ಬಿಟ್ಟು ನಾವು ಮರೀಲಿಕ್ಕೆ ಆಗೋದು ಸಾಧ್ಯನೇ ಇಲ್ಲ. ಅದೇ ರೀತಿ ಇವತ್ತು ಮತ್ತೆ ಈ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ನಿಜವಾಗಲೂ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಅವರು ಸಹ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರು, ಅವ್ರ ಜೊತೆಗೆ ನಾವು ಚರ್ಚೆ ಮಾಡಿದಾಗ ಈ ರೀತಿ ನ್ಯಾಷನಲ್ ಡೇ ಅಂತ ಘೋಷಣೆ ಮಾಡಬೇಕು, ಸರ್ಕಾರದಿಂದ ಒಂದು ಸರ್ಕ್ಯುಲರು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಣ ಸಂಸ್ಥೆಗಳಿಗೆ ಕಳಿಸ್ಕೊಡ್ಬೇಕು ಅಂತ ಮನವಿ ಮಾಡಿದಾಗ ನಾವು ನಮ್ಮ ಇಲ್ಲಿ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಸಚಿವರಾದ ಜಮೀರ್ ಅಹಮದ್ರವರಾಗಿರ್ಬೋದು, ರಿಜ್ವಾನ್ ಅರ್ಷದ್ರವರಾಗಿರ್ಬೋದು, ನಾವೆಲ್ಲ ಅವ್ರನ್ನ ಭೇಟಿ ಮಾಡಿ ಕೂಡಲೇ ಚರ್ಚೆ ಮಾಡಿ ಒಂದು ಸರ್ಕ್ಯುಲರು ಸಹ ಇವತ್ತು ನಿನ್ನೆ ಇಶ್ಯೂ ಆಗಿರೋದು ನಾವು ಎಲ್ಲ ಮರಿಬಾರ್ದು. ಅದೇ ರೀತಿ ಉನ್ನತ ಶಿಕ್ಷಣ ಸಚಿವರಾಗ ಡಾಕ್ಟರ್ ಸುಧಾಕರ್ ಅವರು ಸಹ ಒಂದು ಸರ್ಕ್ಯುಲರ್ ಎಲ್ಲ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಯೂನಿವರ್ಸಿಟೀಸು, ಇನ್ಸ್ಟಿಟ್ಯೂಷನ್ಸು, ಕಾಲೇಜಸ್ಸು ಎಲ್ಲ ಕಡೆ ಇವತ್ತಿನ ದಿವಸ ಮೌಲಾನಾ ಅಬುಲ್ ಕಲಾಂ ಆಜಾದ್ರವರ ಹುಟ್ಟಿದ ದಿವಸ ನ್ಯಾಷನಲ್ ಎಜುಕೇಷನ್ ಡೇ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ರಾರಂಭ ಮಾಡಿದ್ದಾರೆ. ಸರ್ಕ್ಯುಲರು ಸಹ ಇಶ್ಯೂ ಆಗಿದೆ. ಇನ್ನು ಮುಂದೆನೂ ಸಹ ಇದು ಸತತವಾಗಿ ನಾವು ಮಾಡಿಕೊಂಡಿಂಥ ಮಹಾನ್ ವ್ಯಕ್ತಿಗಳ ಬಗ್ಗೆ ನಾವು ಗೌರವಿಸಬೇಕು, ಅವ್ರ ಬಗ್ಗೆ ಚರ್ಚೆ ಮಾಡಬೇಕು, ಅವ್ರು ತೋರಿಸಿಕೊಟ್ಟಿರ್ತಕ್ಕಂಥ ನಮ್ಮ ಆ ದಾರಿಯಲ್ಲಿ ನಾವು ನಡಿಬೇಕು ಅಂತ ಹೇಳಿ ನಾವು ಎಲ್ಲರಿಗೂ ಕೇಳಿಕೊಂಡು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿಮಾನದ ಅಭಿನಂದನೆ ಸಲ್ಲಿಸಿ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.